Welcome to Raaghu's Zone. ಇವತ್ತಿನ ಥೀಮ್ ಏನು ಅಂದ್ರೆ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಗೆ ಹೇಗೆ ನಾವು ಕೃಷ್ಣನ ಕೂರಿಸಿ ಬ್ಯಾಕ್ ಗ್ರೌಂಡ್ ಡೆಕೋರೇಷನ್ ಹೇಗ್ ಮಾಡೋದು ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರಲ್ಲಿ ಬಂದು ಒಂದು ಮಂಟಪ ಮಾಡ್ಬೇಕು ಅಂದ್ರೆ ಹೇಗೆ ಕೃಷ್ಣನ್ಗೆ ಈಸಿ ಮೆಥಡ್ ಅಲ್ಲಿ ನಾನು ಅದ್ರಲ್ಲೂ ಬಂದ್ಬಿಟ್ಟು ಎಲೆಕ್ಟ್ರಿಕ್ ಪೈಪ್ ಇದೆ ಅಲ್ಲ, ಆ ಪೈಪ್ ನ ಬಳಸಿ ನಾನು ಮಂಟಪ ಮಾಡೋದು ಈಸಿ ಮೆಥಡ್ ಅಲ್ಲಿ ನಿಮ್ಗೆ ನಾನು ತೋರ್ಸ್ಕೊಡ್ತೀನಿ. ಅದನ್ನ ಒಮ್ಮೆ ನೀವು ಪರ್ಚೇಸ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಹಬ್ಬಗಳಿಗೂ, ಗಣೇಶ ಗೌರಿ ಇರ್ಬೋದು, ಲಕ್ಷ್ಮಿ ಹಬ್ಬ ಇರ್ಬೋದು, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಎಲ್ಲದಕ್ಕೂ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಅದ್ರಲ್ಲೇ ಬಂದು ನೀವು ಡಿಫ್ರೆಂಟ್ ಡಿಫ್ರೆಂಟ್ ಅಲಂಕಾರಗಳನ್ನ ಮಾಡಿ ಬ್ಯಾಕ್ ಗ್ರೌಂಡ್ ಡಿಸೈನ್ ಕೊಟ್ಟು ನೀವು ದೇವರುಗಳನ್ನ ಕೂರ್ಸಿ ಅಲಂಕಾರ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಬನ್ನಿ ಹೇಗ್ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡಿ, ನಾನು ಎಲೆಕ್ಟ್ರಿಕ್ ಪೈಪ್ ನಾನು ಇದು ಕರೆಕ್ಟ್ ಆಗಿ ಮೂರುವರೆ ಅಡಿ ಇದೆ. ಆ ಈ ಮೂರುವರೆ ಅಡಿ ಪೈಪ್ ನ ನಾನು ಎಂಟು ಪೈಪ್ಗಳನ್ನ ನಾನು ತಗೊಂಡಿದ್ದೀನಿ. ಮೂರುವರೆ ಅಡಿ ಅಳತೆನಲ್ಲಿ ಕಟ್ ಮಾಡಿರೋದು. ಹಾಗೆ ಇದು ನಾನು ಒಂದೊಂದು ಅಡಿ ನಾನು ನಾಲ್ಕು ಪೈಪ್ ನ ತಗೊಂಡಿದ್ದೀನಿ. ಹಾಗೆ ಈ ರೀತಿ ನಿಮ್ಗೆ ಟೀ ಅಂತೇಳಿ ಸಿಗುತ್ತೆ ಕಲೆಕ್ಷನ್ಗೋಸ್ಕರ, ಇವೆರಡು ಕನೆಕ್ಷನ್ ಮಾಡೋದಕ್ಕೋಸ್ಕರ ಪೈಪ್ಗಳು. ಹಾಗೆ ಮಧ್ಯದಲ್ಲಿ ಇಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ ನಾನು ಎಕ್ಸ್ಟ್ರಾ, ಇದು ಕನೆಕ್ಟಿವಿಟಿಗೋಸ್ಕರ. ಇಲ್ಲಿ ಇಲ್ಲೊಂದು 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 ನಮ್ಗೆ ಬೇಕಾಗುತ್ತೆ. ಈಸಿ ಮೆಥಡ್ ಅಲ್ಲಿ ಮಾಡ್ಬೇಕು ಅಂದ್ರೆ ನಾವು ಇಲ್ಲೊಂದು ಹೋಲ್ ಹಾಕೊಳ್ಳೇಬೇಕಾಗುತ್ತೆ. ನಾನು ಹೋಲ್ ಹಾಕೊಂಡಿದ್ದೀನಿ, ಎಲ್ಲದಕ್ಕೂ ಈ ರೀತಿ ಹೋಲ್ ಹಾಕೊಂಡಿದ್ದೀನಿ. ಇದು ಹಾಕೊಂಡಿರೋದ್ರಿಂದ ನಮ್ಗೆ ಎಷ್ಟು ಯೂಸ್ಫುಲ್ ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ. ನಾನು ತೋರ್ಸ್ಕೊಡ್ತೀನಿ ಈಗ ಮಂಟಪ ಹೇಗೆ ರೆಡಿ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ಈಗ ನಾನು ಈ ಒಂದಡಿ ಪೈಪ್ ನ ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವ ರೀತಿ ಕನೆಕ್ಟ್ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಕನೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಎಲ್ಲಾನು ನಾಲ್ಕು ಬಂದು ಇದೇ ರೀತಿ ಕನೆಕ್ಟ್ ಮಾಡಿದ್ದೀನಿ. ಇದಕ್ಕೆ ಈಗ ನಾನು ಮೂರುವರೆ ಅಡಿ ಪೈಪ್ ನ ಹೇಗ್ ಜಾಯಿಂಟ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಹಾಗೆ ನೋಡಿ, ಇದಕ್ಕೆ ನಾನು ಈ ರೀತಿ ಕನೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಕನೆಕ್ಟ್ ಆಗಿದೆ ಅಲ್ಲ. ನೋಡಿ, ನೀಟಾಗಿ ಎರಡು ಪೀಸು ಕನೆಕ್ಟ್ ಆಗಿದೆ. ಇದಕ್ಕೆ ಈಗ ನಾನು ಯಾವ ರೀತಿ ನಾನು ಕೊಡ್ತೀನಿ, ನಾಲ್ಕು ಪೀಸ್ ಉಳಿದಿದೆಲ್ಲ ಇದು, ಇದನ್ನ ಯಾವ ರೀತಿ ಮಂಟಪಕ್ಕೆ ಹೈಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ರೆಡಿ ಆಗಿದೆ. ಈಗ ನಾನು ಇದಕ್ಕೆ ಹೇಗೆ ಕೂರಿಸ್ತೀನಿ ಅಂತ ನೋಡಿ.
ನೋಡಿದ್ರಲ್ಲ, ಇದು ಮಂಟಪ, ಇದು ಸಣ್ಣ ಮಂಟಪ, ಇದು ರೆಡಿ ಮಾಡಿದ್ದೀನಿ. ಇದೇ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೂಡ ಮಾಡ್ಬೋದು ನಾವು. ಇದಕ್ಕೆ ಹೇಗೆ ನಾವು ಇವಾಗ ಡೆಕೋರೇಟ್ ಮಾಡೋದು ಅಂತೇಳಿ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ. ಈಗ ನಾನು ಈ ವೈಟ್ ಸ್ಕ್ರೀನ್ ತಗೊಂಡಿದ್ದೀನಿ, ಎರಡು ಸ್ಕ್ರೀನ್ ಇದೆ ನನ್ನ ಹತ್ರ. ಅದನ್ನ ಹೇಗೆ ನಾನು ಇದು ಮಂಟಪಕ್ಕೆ ಹಾಕ್ತೀನಿ ಅಂತೇಳಿ ನಿಮ್ಗೆ ನಾನು ತೋರ್ಸ್ಕೊಡ್ತೀನಿ. ನೋಡಿ, ಎರಡು ಸ್ಕ್ರೀನ್ ಇದೆ ಅಲ್ಲ, ಇಲ್ಲೊಂದಿದೆ ಇಲ್ಲೊಂದಿದೆ. ಯಾವ ರೀತಿ ಮಂಟಪಕ್ಕೆ ಹಾಕ್ಬೇಕು ಹಾಕ್ಬೇಕು ಅಂತೇಳಿ ನಾನು ನಿಮ್ಗೆ ತೋರ್ಸ್ಕೊಡ್ತೀನಿ, ಯಾವ ರೀತಿ ಮಂಟಪದಲ್ಲಿ ನಾವು ಹಾಕ್ಬೇಕಂತೇಳಿ. ಈಗ ಇದಕ್ಕೆ ಹಾಕ್ಬೇಕಾಗತ್ತೆ, ಹಾಗಾಗಿ ಇದನ್ನ ನಾನು ಬಿಚ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬಿಚ್ಕೊಂಡು ಇದಕ್ಕೆ ಇಲ್ಲೇನಿದೆ ಇದಕ್ಕೆ ಈ ರೀತಿಯಾಗಿ ನಾನು ಸೇರಿಸ್ತೇನೆ. ಹಾಗೆ ಇನ್ನೊಂದು ಕೂಡ ಸ್ಕ್ರೀನ್ ಇದೆಯಲ್ಲ, ಅದನ್ನು ಕೂಡ ನಾನು ಈಗ ಸೇರಿಸ್ತಾ ಇದ್ದೀನಿ. ಈಗ ನಾನು ಸ್ಕ್ರೀನ್ ನೋಡಿ, ಎರಡು ಸ್ಕ್ರೀನ್ ಹಾಕೊಂಡಿದ್ದೀನಿ ಬ್ಯಾಕ್ ಗ್ರೌಂಡ್ಗೋಸ್ಕರ. ಈಗ ನಾನು ಮತ್ತೆ ಇದಕ್ಕೆ ನಾನು ಫಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಫಿಕ್ಸ್ ಮಾಡ್ತಾ ಇದ್ದೀನಿ ಬ್ಯಾಕ್ ಗ್ರೌಂಡ್ ಇದಕ್ಕೆ. ಇದನ್ನ ಹಿಂದ್ಗಡೆ ಇಡ್ತೀನಿ ಈಗ ನಾನು ಈ ಮಂಟಪನ ಈಗ ಹಿಂದೆ ಇಡ್ತೀನಿ ನಾನು. ಈ ರೀತಿಯಾಗಿ ಹಿಂದೆ ಇಟ್ಕೋಬೇಕು. ಹಿಂದೆ ಇಟ್ಕೊಂಡು ಇದೆಲ್ಲ ರೆಡಿ ಮಾಡ್ಕೊಂಡು ಹಾಗೆ ಈ ಎಕ್ಸ್ಟ್ರಾ ಬಂದಿರೋದನ್ನ ನಾನು ಏನ್ ಮಾಡ್ತೀನಿ ಅಂತ ನಿಮ್ಗೆ ನಾನು ತೋರ್ಸ್ಕೊಡ್ತೀನಿ. ಈಗ ಈಗ ಬ್ಯಾಕ್ ಗ್ರೌಂಡ್ ಸ್ಕ್ರೀನ್ ನ ಹಾಕೊಂಡಿದ್ದೀನಿ. ಇದಕ್ಕೆ ಈಗ ಒಂದ್ ಎರಡು ಕಡೆ ಗುಂಡ್ ಪಿನ್ ಹಾಕಿ ಕೆಳಗಡೆ ಬಂದ್ಬಿಟ್ಟು ಒಂದು ದೊಡ್ಡ ಸೇಫ್ಟಿ ಪಿನ್ ಹಾಕ್ತೀನಿ, ನಿಮ್ಗೆ ತೋರಿಸ್ತೀನಿ ನಾನು. ಸೆಂಟ್ರಿಗೆ ಇಲ್ಲಿ ನಾನು ಒಂದೊಂದು ಸಣ್ಣ ಸಣ್ಣ ಗುಂಡ್ ಪಿನ್ಗಳನ್ನ ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿಯಾಗಿ ನಾನು ಗುಂಡ್ ಪಿನ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಅದು ಪೈಪ್ಗೂ ಸೇರಿ ನಾನು ಟೈಟ್ ಆಗಿ ಒಂದು ಪಿನ್ ಹಾಕ್ತೀನಿ ಸೆಂಟ್ರಲ್ಲಿ. ಅದಕ್ಕೋಸ್ಕರ ನಾನು ಇಲ್ಲಿ ಪಿನ್ ಹಾಕಿದ್ದೀನಿ. ಈಗ ನಾನು ಈ ಎಕ್ಸ್ಟ್ರಾ ಬಂದಿರುವಂತ ಸ್ಕ್ರೀನ್ ಏನಿದೆ ಅದನ್ನ ಇಲ್ಲಿ ನಾನು ಈ ಪೈಪ್ಗೆ ನಾನು ಕೊಡ್ತೀನಿ. ನೋಡಿ ಹೇಗ್ ಕೊಡ್ತೀನಿ ಅಂತ ಹೇಳಿ ಗೊತ್ತಾಗುತ್ತೆ ಈಗ ನಿಮ್ಗೆ. ಎಕ್ಸ್ಟ್ರಾ ಬಂದಿದೆಲ್ಲ ಸ್ಕ್ರೀನು, ಅದನ್ನ ನಾನು ಕೊಡ್ತೀನಿ ಈ ರೀತಿಯಾಗಿ. ಇದಕ್ಕೆ ನಾನು ಈ ರೀತಿ ಟೇಪ್ನ ನಾನು ಅಂಟಿಸ್ತಾ ಇದ್ದೀನಿ. ಈಸಿಯಾಗಿ ಕೂಡ ರಿಮೂವ್ ಮಾಡ್ಕೋಬಹುದು.
ಇದನ್ನ ನೀವು ಟೈಟ್ ಆಗಿ ಹಾಕೋಬೇಕು. ಟೈಟ್ ಆಗಿ ಕುತ್ಕೊಳ್ಳೋ ತರ ಹಾಕೋಬೇಕು ನೀವು. ಹಾಗೆ ಇಲ್ಲೊಂದು ಕೂಡ ನಾನು ಹಾಕ್ತಾ ಇದ್ದೀನಿ. ಇಲ್ಲೊಂದು ಕೂಡ ಹಾಕಿದ್ದೀನಿ. ಹಾಗೆ ಇಲ್ಲೊಂದು ಕೂಡ ನಾನು ಹಾಕ್ತಾ ಇದ್ದೀನಿ. ಟೈಟ್ ಆಗಿ ಎಳೆದು ಹಾಕ್ರಿ ನೀವು. ಈ ರೀತಿಯಾಗಿ ಈ ರೀತಿಯಾಗಿ ಹಾಕಿ. ಹಾಗೆ ಆ ಕಡೆನೂ ಕೂಡ ಅದೇ ರೀತಿ ನಾನು ಮಾಡ್ತೀನಿ. ನೋಡಿ, ಈಗ ನಾನು ಇದನ್ನೆಲ್ಲ ಫಿಲ್ಮ್ ತರ ಕೊಟ್ಟಿದ್ದೀನಿ. ನಾನು ಎಕ್ಸ್ಟ್ರಾ ಬಂದಿದ್ದಲ್ಲ ಸ್ಕ್ರೀನ್, ಅದನ್ನ ತಗೊಂಡು ಈ ರೀತಿ ಕೊಟ್ಟಿದ್ದೀನಿ. ನಮ್ಗೆ ಈ ಇದೇನಿದೆ ಪೈಪ್ ಕಾಣದೇ ಇರಂಗೂ ಆಗುತ್ತೆ, ಹಾಗೆ ಡೆಕೋರೇಟ್ ಆದಂಗೂ ಆಗುತ್ತೆ. ಮಧ್ಯದಲ್ಲಿ ಕೂರ್ಸೋದಕ್ಕೆ ರೆಡಿ ಆಗಿರಂಗುನು ಕರೆಕ್ಟ್ ಆಗಿದೆ. ಇಲ್ಲಿ ಮಧ್ಯದಲ್ಲಿ ಕೂರ್ಸೋದಕ್ಕೆ ನಾವು ರೆಡಿ ಮಾಡ್ಕೊಂಡಿದೀನಿ. ಇದನ್ನ ಬ್ಯಾಕ್ ಇಂದ ತಗೊಂಡು ಇದೇನಿದೆ ಇಲ್ಲಿ ಒಂದು ಗುಂಪಿನ ಹಾಕ್ತಾ ಇದ್ದೀನಿ ನಾನು. ಇದು ಕೆಳಗಡೆ ಹಿಂಗ್ ಇಟ್ಕೊಂಡು ಕಾಣಿಸ್ತೇನೆ ಹಿಂಗೆ ಪೈಪ್ ನ. ಹಾಗೆ ಇಲ್ಲೊಂದು ಗುಂಪಿನ ಹಾಕ್ತೀನಿ ನಾನು. ಆ ಕಡೆನೂ ಅಷ್ಟೇನೆ ಈ ರೀತಿಯಾಗಿ ತಗೊಂಡು ಗುಂಪಿನ ಹಾಕ್ತೀನಿ. ಆಗ ಪೈಪ್ ಅಷ್ಟಾಗಿ ಕಾಣಲ್ಲ, ಈಗ ಕವರ್ ಆದಂಗ ಆಗುತ್ತೆ. ಇಲ್ಲಿ ನಾನು ಮಧ್ಯದಲ್ಲಿ ನಾನು ಒಂದು ಪೀಠನ ಕೂರಿಸ್ತೀನಿ ಈಗ ತಂದು ಇದನ್ನ. ಈಗ ನಾನು ಬಾಕ್ಸ್ ಒಂದಿದೆ, ಬಾಕ್ಸ್ಗೆ ನಾನು ಕರೆಕ್ಟ್ ಆಗಿ ಇದೊಂಥರ ಇದು ಏನಿದೆ ಇದು ಒಂದು ವೈಟ್ ಪಂಜೆ ಏನಿದೆ ಅದನ್ನ ನಾನು ಬಾಕ್ಸ್ಗೆಲ್ಲ ಹಾಕಿ ಗುಂಪಿನಗಳನ್ನ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಸ್ಕ್ವೇರ್ ಆಗಿ ಮಾಡಿ ಗುಂಪಿನ ಹಾಕಿಟ್ಟಿದ್ದೀನಿ ನೋಡಿ. ಇದೇ ರೀತಿ ಬಾಕ್ಸ್ ಇದು ಬಾಕ್ಸ್ಗೆ ಹಾಕಿದ್ದೀನಿ. ಇದ್ರ ಮೇಲೆ ಕೂಡ ಕೂರಿಸ್ಬೋದು. ಇದು ಸ್ಟ್ರೆಂತ್ ಆಗಿದೆ. ಹಾಗಾಗಿ ನೋಡಿ ಇದು ನಾನು ಸೆಂಟರ್ ಇಡ್ತಾ ಇದ್ದೀನಿ ಈ ರೀತಿ. ಈಗ ಈ ರೀತಿ ನಾನು ಬಾಕ್ಸ್ ನ ಮಧ್ಯದಲ್ಲಿ ನೋಡಿ ಈ ರೀತಿ ಒಂದು ಪಂಚೆನ ಹಾಕಿ, ಸಣ್ಣ ಪಂಚೆ ಇದಿದೆ ಅದನ್ನ ಸುತ್ತಿ ಈ ರೀತಿ ಟೇಬಲ್ ಮಾಡಿ ಇಟ್ಟಿದ್ದೀನಿ. ಯಾರ ಮನೆಯಲ್ಲಿ ಟೇಬಲ್ಗಳು ಇರಲ್ವೋ ಅವ್ರು ಈ ರೀತಿ ಕೂಡ ಮಾಡಿ ಇಡ್ಬೋದು. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತೇಳಿ. ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ಹೂವಿನ ಡೆಕೋರೇಷನ್ ಹೇಗ್ ಮಾಡೋದು, ಬ್ಯಾಕ್ ಗ್ರೌಂಡ್ ಹಾಗೆ ಲೈಟಿಂಗ್ ಹೇಗ್ ಬಿಡೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಈ ರೀತಿಯಾಗಿ ನಾನು ಹೂವನ್ನು ತಗೊಂಡಿದ್ದೀನಿ, ಇದು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಿಮ್ಗೆ ಸಿಗುತ್ತೆ ಸಪರೇಟ್ ಆಗಿ. ಈ ರೀತಿಯಾಗಿ ಎರಡ್ ಸೈಜ್ ಅಲ್ಲಿ ಇದೆ ನಾನು ತಗೊಂಡಿದ್ದೀನಿ. ಇದೊಂದು ಹಾರಾಗೆ ನಾನು ಇದನ್ನ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಹೇಗೆ ನಾನು ಮೇಲೆ ಹಾಕ್ತೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಹಾಗೆ ಮೊದಲನೇದಾಗಿ ಇದನ್ನ ಹಾಕ್ತಾ ಇದ್ದೀನಿ ಈ ರೀತಿಯಾಗಿ.
ಈ ರೀತಿಯಾಗಿ ಹಾಕಿ ನಾನು ಅಲ್ಲಿ ಅದಕ್ಕೊಂದು ಗುಂಪಿನ ಹಾಕ್ತೀನಿ. ಹಾಗೆ ಆ ಕಡೆನು ಹಾಗೆ ಮಧ್ಯದಲ್ಲಿ ಕೂಡ ನಾನು ಈ ರೀತಿ ಒಂದು ತಗೊಂಡು ಸೆಂಟ್ರಿಗೆ ನೋಡಿ, ಸೆಂಟ್ರ್ ಕರೆಕ್ಟಾಗಿ ಆ ಕಡೆ ಈ ಕಡೆ ಕರೆಕ್ಟಾಗಿ ಇರಬೇಕು, ಸೆಂಟ್ರ್ ಮಾಡ್ಕೋಬೇಕು. ಮಾಡ್ಕೊಂಡು ಈ ರೀತಿಯಾಗಿ ತಗೊಂಡಿದ್ದೀನಿ, ದೊಡ್ಡದಾಗಿ ದೊಡ್ಡದಾಗಿ ತಗೊಂಡು ಸೆಂಟ್ರಿಗೆ ಹಾಕಿದ್ದೀನಿ ನಾನು ನೋಡಿ. ಅದೇ ರೀತಿ ಈಗ ಇದು ಕೂಡ ಹಾಕ್ತೀನಿ ನಾನು. ನೋಡಿ, ಹಾಗೆ ಇನ್ನೊಂದನ್ನು ಕೂಡ ನಾನು ಹಾಕ್ತೀನಿ. ನೋಡೋಣ, ನೋಡಿ ಈ ರೀತಿಯಾಗಿ ನಾನು ಹಾಕಿದ್ದೀನಿ. ಮತ್ತೆ ಈ ಹೂವನ್ನ ನಾನು ಇಲ್ಲಿ ಹಿಂದ್ಗಡೆ ಹಾಕ್ತಾ ಇದ್ದೀನಿ. ಅದು ಕೂಡ ಒಂದು ಪಿನ್ ಮುಖಾಂತರ ಒಂದು ಪಿನ್ ತಗೊಂಡು ಸೆಂಟ್ರಿಗೆ ಕರೆಕ್ಟಾಗಿ ಇದಕ್ಕೆ ಸೆಂಟ್ರ್ ಮಾಡಿಕೊಂಡು ಎರಡಕ್ಕೂ ಲೆವೆಲ್ ಆಗಿ ಸೆಂಟ್ರ್ ಇದೆ ಇದು. ಈ ಸೆಂಟ್ರಿಗೆ ಈ ರೀತಿಯಾಗಿ ನಾನು ಪಿನ್ನನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದು ಸೆಂಟ್ರಿಗಿದೆ ಆಲ್ಮೋಸ್ಟ್. ಈಗ ಎರಡು ಕಡೆ ನಾನು ಈ ರೀತಿ ಪಿನ್ ಕೂಡ ಹಾಕ್ತೀನಿ ಇಲ್ಲಿಗೆ. ನೋಡಿ, ಈ ಕಡೆನೂ ಸಹಿತ ಇದೇ ರೀತಿ ನಾನು ಹಾಕ್ತೀನಿ. ಈ ರೀತಿ ಹಾಕೊಳ್ಳೋಣ. ನೋಡಿ, ಮಧ್ಯದಲ್ಲಿ ಕೃಷ್ಣನ ಕೂರ್ಸೋದಕ್ಕೆ ರೆಡಿಯಾಗಿದೆ ಈಗ. ನೋಡಿ, ಈಗ ನಾನು ಲೈಟಿಂಗ್ ತಗೊಂಡಿದ್ದೀನಲ್ಲ, ಈಗ ಕನೆಕ್ಷನ್ ಕೊಡಕ್ ಹೋಗ್ತಾ ಇದ್ದೀನಿ ನಾನು. ಇದನ್ನ ತಗೊಂಡು ಅದಾದ್ಮೇಲೆ ಎಲ್ಲೆಲ್ಲಿ ಬೇಕೋ ಯಾವ್ಯಾವ ರೀತಿ ಬೇಕೋ ಬಿಟ್ಟು ನಾನು ನಿಮ್ಗೆ ಲೈಟಿಂಗ್ ಅರೇಂಜ್ಮೆಂಟ್ ಮಾಡೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಫಸ್ಟ್ ನಾನಿದು ಕನೆಕ್ಷನ್ ಕೊಡ್ತಾ ಇದ್ದೀನಿ. ಉದ್ದುದ್ದವಾಗಿ ನಾನು ಲೈಟಿಂಗ್ದು ಕೊಡ್ತಾ ಇದ್ದೀನಿ. ನಾನು ಉದ್ದುದ್ದಾಗಿ ಬಿಟ್ರೆ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕೊಳ್ಳೋಣ. ಸ್ವಲ್ಪ ನಾವು ಸುತ್ತಿ ಇಟ್ಟಿರ್ತೀವಲ್ಲ ಲೈಟಿಂಗ್ ಎಲ್ಲ, ಹಾಗಾಗಿ ಸ್ವಲ್ಪ ಸುತ್ಕೊಳ್ಳುತ್ತೆ. ಈಗ ನಾನು ಸೇಫ್ಟಿ ಪಿನ್ಗಳನ್ನ ತಗೊಂಡಿದ್ದೀನಿ. ಅಲ್ಲಲ್ಲಿ ಅಲ್ಲಲ್ಲಿ ಡ್ರಾಪ್ ಬಿಡ್ತಾ ಇದ್ದಂಗೆನೆ ಒಂದೊಂದು ಪಿನ್ ಹಾಕೊಂಡು ಹೋಗ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಆಮೇಲೆ ಕೆಳಗಡೆ ಒಂದು ಲೇಯರ್ ಪಿನ್ ಕೂಡ ಹಾಕೋಣ ನಾವು. ಈ ರೀತಿಯಾಗಿ ಉದ್ದಕ್ ಬಿಟ್ರೇನೆ ಚೆನ್ನಾಗಿ ಕಾಣುತ್ತೆ. ಈಗ ನೋಡಿ, ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡಿದೀನಿ. ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ಜಾಸ್ತಿ ಕೊಟ್ಟಿದ್ದೀನಿ ಉದ್ದುದ್ದಕ್ಕೆ, ಅವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೃಷ್ಣನ್ ಕೂರಿಸಿದಾಗ. ಈಗ ಮೇಲೆಲ್ಲ ಒಂದೇ ಲೇಯರ್ ಮಾತ್ರ ಬಿಟ್ಟಿದ್ದೀನಿ. ಈಗ ಕೃಷ್ಣನ ನಾವು ಸ್ಥಾಪನೆ ಮಾಡೋಣ. ಕೃಷ್ಣನ ಈಗ ಸ್ಥಾಪನೆ ಮಾಡ್ತಾ ಇದೀವಿ. ಇಲ್ಲಿ ಕರೆಕ್ಟ್ ಆಗಿ ಸೆಂಟ್ರಲ್ಲಿ ಕೃಷ್ಣನ ಕೂರಿಸ್ಬೇಕು. ನೋಡಿ, ಈ ರೀತಿಯಾಗಿ ಕೃಷ್ಣನ ಕೂರಿಸ್ಬೇಕು. ಈಗ ಕೃಷ್ಣನ್ಗೆ ಒಡವೆಗಳ ಅಲಂಕಾರ, ಹೂವಿನ ಅಲಂಕಾರ ಮಾಡ್ತೀನಿ ನೋಡಿ. ನೋಡಿ, ರಾಘು ಪರ್ಫೆಕ್ಟ್ ಆಗಿ ರೆಡಿ ಮಾಡಿರುವಂತಹ ಶ್ರೀಕೃಷ್ಣನ ಹೇಗೆ ನಾನು ಪ್ರತಿಷ್ಠಾಪನೆ ಮಾಡಿ ಹಾಗೂ ಹೂವಿನ ಅಲಂಕಾರ, ಒಡವೆ ಅಲಂಕಾರ ಕೂಡ ಮಾಡಿದ್ದೀನಿ. ಹಾಗೆ ನಿಮಗೆ ಮಂಟಪ ಕೂಡ ತೋರಿಸ್ಕೊಟ್ಟಿದ್ದೀನಿ ಹೇಗ್ ಮಾಡೋದು ಅಂತೇಳಿ. ಹಾಗೆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ಕ್ರೀನ್ ಹಾಕಿ ಹಾಗೂ ಲೈಟ್ ಅಲಂಕಾರ ಹೇಗ್ ಮಾಡೋದು ಅಂತ ಹೇಳಿ ತೋರಿಸಿದೀನಿ. ಹಾಗೆ ಪರ್ಫೆಕ್ಟ್ ಆಗಿ ಈ ರೀತಿಯಾಗಿ ಫಿನಿಶಿಂಗ್ ಬಂದಿದೆ. ಈ ರೀತಿಯಾಗಿ ಒಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you.